ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಸ್ಪರ್ಶ ಗೌಡ. ಯಾರೆಲ್ಲ ಇನ್ನು ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ 105. ನನ್ನನ್ನು ಮದುವೆಗೆ ಕರೆಯಬೇಕಾಗುತ್ತದೆ ಎಂದು ನಿನ್ನ ಮದುವೆ ವಿಷಯವನ್ನು ನನ್ನಿಂದ ಮುಚ್ಚಿಟ್ಟಿದ್ದ ನೀನು ಎಂದಿದ್ದನು. ಅವನ ಮಾತು ಕೇಳಿ ಅವಳ ಕಾಲು ಹಾಗೆ ತಟಸ್ಥವಾದವು. ಅದೇಕೋ ಅವನ ಅಂದಿನ ಈ ಮಾತುಗಳು ಇವಳ ಮನಸ್ಸಿಗೆ ಬಹಳ ನೋವನ್ನುಂಟು ಮಾಡಿದ್ದವು. ಒಡನೆಯೇ ಅವನೆಡೆಗೆ ತಿರುಗಿದವಳು, ಹೌದು ಸರ್, ಮೊದಲೇ ದೊಡ್ಡ ವ್ಯಕ್ತಿ ನೀವು, ನಿಮ್ಮಂಥವರು ನಮ್ಮಂಥವರ ಬಡವರ ಮದುವೆಗೆ ಬರುವಷ್ಟು ಟೈಮ್ ನಿಮ್ಮ ಬಳಿ ಇರುವುದಿಲ್ಲ. ಅದಕ್ಕೆ ನನ್ನ ಮದುವೆಯ ವಿಚಾರವನ್ನು ನಿಮಗೆ ಹೇಳಲಿಲ್ಲ. ಅವನ ಮಾತನ್ನೇ ಅವನಿಗೆ ತಿರುಗಿಸಿ ಬಿರುಸಾಗಿ ಹೇಳಿ ಅಲ್ಲಿಂದ ಹೊರಟಿದ್ದಳು. ಏನಾಗಿದೆ ಇವಳಿಗೆ? ಯಾಕೆ ಈ ರೀತಿ ಮಾತನಾಡುತ್ತಿದ್ದಾಳೆ? ನಾನು ಕೇಳಬಾರದು ಏನು ಕೇಳಿದೆ ಎಂದು ಈ ರೀತಿ ಕೋಪ ಮಾಡಿಕೊಳ್ಳುತ್ತಿದ್ದಾಳೆ ಎಂದು ಅವಳು ಹೋದತ್ತಲೇ ನೋಡಿಕೊಂಡು ಹೇಳಿಕೊಂಡಿದ್ದನು. ಸಾರಿ ಧನು, ನಿನ್ನ ಬಳಿ ಈ ರೀತಿ ಮಾತನಾಡಬಾರದಿತ್ತು. ಆದರೆ ನನಗೆ ಬೇರೆ ವಿಧಿ ಇಲ್ಲ. ಒಂದು ಮಾತು ಕೂಡ ನನ್ನ ಮದುವೆಯ ಬಗ್ಗೆ ಹೇಳಿದ್ದಕ್ಕೆ ನಿನಗೆ ಬೇಸರವಾಗಿದೆ ಎಂದು ನನಗೆ ಗೊತ್ತು. ಆದರೆ ನಿನ್ನ ಜೊತೆ ಚೆನ್ನಾಗಿ ಮಾತನಾಡಿದರೆ ಎಲ್ಲಿ ಸತ್ಯವನ್ನು ಹೇಳಿಬಿಡುತ್ತೇನೋ ಎನ್ನುವ ಭಯ ನನಗೆ. ಅದಕ್ಕೆ ನಿನ್ನಿಂದ ದೂರ ಉಳಿಯಬೇಕು ಎಂದು ಹಾಗೆಲ್ಲ ಮಾತನಾಡಿದೆ ಎಂದು ಹೇಳಿಕೊಂಡಿದ್ದಳು. ಇತ್ತೀಚೆಗೆ ಚಕ್ರವರ್ತಿ ಇಂಡಸ್ಟ್ರೀಸ್ನಲ್ಲಿ ಕೆಲಸ ಮಾಡಲು ರಿಷಿಯ ಮನಸ್ಸು ಏಕೋ ಒಪ್ಪುತ್ತಿರಲಿಲ್ಲ. ಅಲ್ಲಿ ಪ್ರತಿದಿನ ಆರಾಧ್ಯಳನ್ನು ಎದುರುಗೊಳ್ಳುವುದು ಹರಸಾಹಸದ ಕೆಲಸವಾಗಿತ್ತು ಇವನಿಗೆ. ಎಷ್ಟೋ ಬಾರಿ ಇಲ್ಲಿಯ ಕೆಲಸ ಬಿಟ್ಟು ಬಿಡೋಣ ಎಂದುಕೊಂಡರೂ ಅವನಿಂದ ಸಾಧ್ಯವಾಗಲಿಲ್ಲ. ಅಲ್ಲಿ ಕೆಲಸ ಬಿಡಬೇಕು ಎಂದರೆ ಕಂಪನಿಯ ನಿಯಮದ ಪ್ರಕಾರ ಹಣ ಕಟ್ಟಬೇಕು. ಮೊದಲೇ ಹಣದ ತೊಂದರೆಯಲ್ಲಿರುವವನು ಇನ್ನು ಈಗ ತಂಗಿ ಮದುವೆ ಗೊತ್ತಾಗಿರುವಂತಹ ಸಮಯದಲ್ಲಿ ಅವನಿಂದ ಹಣ ಕಟ್ಟಲು ಸಾಧ್ಯವಾಗದ ಕೆಲಸ. ಅಲ್ಲದೆ ಇಂತಹ ಸಮಯದಲ್ಲಿ ಕೆಲಸವನ್ನು ಬಿಟ್ಟರೆ ಬೇರೆ ಕಂಪನಿಯಲ್ಲಿ ಬೇಗ ಕೆಲಸ ಸಿಗುವುದು ಎನ್ನುವ ನಂಬಿಕೆ ಇರಲಿಲ್ಲ. ಹಾಗಾಗಿ ಇಷ್ಟ ಇಲ್ಲದಿದ್ದರೂ ಅಲ್ಲಿಯೇ ಕೆಲಸ ಮುಂದುವರಿಸಿದ್ದನು. ಅಂದು ಮಿಥುನ್ ಅವರು ಬೇಗನೆ ಮನೆಗೆ ಬಂದಿದ್ದರು. ಅವರು ಫ್ಯಾಕ್ಟರಿಯಿಂದ ಎಂದಿಗೂ ಬೇಗ ಬರುವುದು ಕಡಿಮೆ. ಆದರೆ ಇಂದು ಬೇಗ ಬಂದು ತಂದೆಯನ್ನು ನೋಡಿ, ಇದೇನು ಪಪ್ಪ ಇವತ್ತು ಬೇಗ ಬಂದಿದ್ದೀರಾ ಎಂದನು ಧನುಷ್. ಅವನ ಪಕ್ಕ ಸೋಫಾ ಮೇಲೆ ಕುಳಿತುಕೊಳ್ಳುತ್ತಾ, ಇವತ್ತು ಅಂತಹ ಇಂಪಾರ್ಟೆಂಟ್ ಕೆಲಸ ಏನೂ ಇರಲಿಲ್ಲ, ಯಾವಾಗಲೂ ತಡವಾಗಿಯೇ ಬರುತ್ತಿದ್ದೆ, ಇವತ್ತಾದರೂ ನಿಮ್ಮ ಜೊತೆ ಕುಳಿತು ಮಾತನಾಡೋಣ ಎಂದು ಬೇಗ ಬಂದೆ ಎಂದರು. ಅಷ್ಟರಲ್ಲಿ ಶಾಲೆಯಿಂದ ಬಂದಿದ್ದ ಸ್ಪಂದನ ಅವರು ಕೂಡ ಫ್ರೆಶ್ ಅಪ್ ಆಗಿ ಬಂದು ಅಲ್ಲಿ ಸೋಫಾ ಮೇಲೆ ಕುಳಿತರು. ಅಲ್ಲಿಗೆ ಆರಾಧ್ಯ ಅನತಿ ಕೂಡ ಬಂದಿದ್ದರು. ಸುಗುಣ ಅವರು ಕೂಡ ಮೊದಲೇ ಅಲ್ಲಿ ಕುಳಿತಿದ್ದರು. ಎಲ್ಲರೂ ಇಂದು ಒಟ್ಟಿಗೆ ಕುಳಿತಿದ್ದನ್ನು ನೋಡಿದ ಸೀತಾ ಅವರು ಅವರಿಗೆ ಯಾರೂ ಹೇಳದೆ ಎಲ್ಲರಿಗೂ ಕಾಫಿ ಮಾಡಿ ತಂದಿದ್ದರು. ಯಾರೂ ಹೇಳದೆಯೂ ಎಲ್ಲರ ಮನಸ್ಸನ್ನು ಚೆನ್ನಾಗಿ ಅರಿತಿರುವ ಜೀವ ಅವರದು. ಹಾಗೆ ನೀವು ಯಾಕೆ ಈ ಕೆಲಸ ಮಾಡಿದ್ದೀರಿ, ಯಾಕೆ ಹೀಗೆ ಮಾಡಿದ್ರಿ ಎಂದು ಅವರನ್ನೇ ಅಲ್ಲಿ ಯಾರೂ ಕೇಳುವವರಿಲ್ಲ.
ಸ್ಪಂದನ ಮದುವೆಯಾಗಿ ಬಂದಾಗ ಮೊದಮೊದಲು ಅಡಿಗೆ ಏನು ಮಾಡಲಿ, ತಿಂಡಿ ಏನು ಮಾಡಲಿ ಎಂದು ಕೇಳುತ್ತಿದ್ದವರು ದಿನಗಳು ಉರುಳಿದಂತೆ ಎಲ್ಲರ ಇಷ್ಟ ಕಷ್ಟಗಳನ್ನು ಅರಿತು ತಮ್ಮ ಮನೆ ಎಂದು ಯೋಚಿಸಿ ಯಾರನ್ನೂ ಕೇಳದೆ ಅವರೇ ಅಡುಗೆ ತಿಂಡಿ ಮಾಡಲು ಶುರು ಮಾಡಿದರು. ಇದುವರೆಗೂ ಸ್ಪಂದನ ಅವರು ಕೂಡ ಯಾಕೆ ಈ ಅಡಿಗೆ ಮಾಡಿದ್ರಿ, ಈ ತಿಂಡಿ ಯಾಕೆ ಮಾಡಿದ್ರಿ ಎಂದು ಸೀತಾ ಅವರನ್ನು ಕೇಳುವುದಿಲ್ಲ. ಮುದ್ದು, ಈ ಬಾರಿ ನಿನ್ನ ಬರ್ತ್ಡೇಯನ್ನು ತುಂಬ ಗ್ರ್ಯಾಂಡಾಗಿ ಮಾಡಬೇಕು ಎಂದು ಯೋಚಿಸಿದ್ದೇನೆ. ನಮ್ಮ ಮನೆಯಲ್ಲಿ ಆಚರಿಸುವ ಕೊನೆ ಬರ್ತ್ಡೇ ಇದು. ಮುಂದಿನ ಸಾರಿ ಬರ್ತ್ಡೇ ನಿನ್ನ ಗಂಡನ ಮನೆಯಲ್ಲಿ ನಡೆಯುತ್ತದೆ. ಅದಕ್ಕಾಗಿ ಈವೆಂಟ್ ಮ್ಯಾನೇಜ್ಮೆಂಟ್ ಅವರಿಗೆ ಹೇಳಿ ರೆಸ್ಟೋರೆಂಟ್ನಲ್ಲಿ ದೊಡ್ಡದಾಗಿ ಪಾರ್ಟಿ ಅರೇಂಜ್ ಮಾಡೋಣ ಎಂದು ತೀರ್ಮಾನಿಸಿದ್ದೇನೆ. ಅಂದೇ ನಿನ್ನ ಮದುವೆ ಅನೌನ್ಸ್ಮೆಂಟ್ ಕೂಡ ಮಾಡಬಹುದು ಎಂದರು. ತನ್ನ ಎದೆಯ ಮೇಲೆ ಬೆಳೆದಂತಹ ಮಗಳನ್ನು ಮದುವೆ ಮಾಡಿ ಬೇರೆ ಮನೆಗೆ ಕಳುಹಿಸುವುದು ಎಂದರೆ ಆ ತಂದೆಯ ಮನಸ್ಸಿಗೆ ಎಷ್ಟು ನೋವಾಗುತ್ತದೆ ಎಂಬುದು ಅಲ್ಲಿ ಎಲ್ಲರಿಗೂ ಗೊತ್ತು. ಅದರಲ್ಲೂ ಮಿಥುನ್ ಅವರಿಗೆ ಮಗಳು ಎಂದರೆ ಜೀವ, ಪ್ರಪಂಚ. ಮಗಳ ಮದುವೆ ವಿಚಾರ ಮಾತನಾಡುವಾಗೆಲ್ಲ ಅವರ ಮನಸ್ಸಿಗೆ ಎಷ್ಟು ನೋವಾಗುತ್ತದೆ ಎಂಬುದು ಅವರಿಗೆ ಮಾತ್ರ ಗೊತ್ತು. ಆದರೂ ಬೆಳೆದ ಮಗಳನ್ನು ಮದುವೆ ಮಾಡಿ ಕಳಿಸದೆ ವಿಧಿಯಿಲ್ಲ ಎಂದು ಯೋಚಿಸಿ ತಮ್ಮ ಮನಸ್ಸಿಗೆ ತಾವೇ ಸಮಾಧಾನ ಮಾಡಿಕೊಳ್ಳುತ್ತಿದ್ದಾರೆ. ಅವರ ಮಾತುಗಳನ್ನು ಆಡುವ ರೀತಿಯಿಂದಲೇ ಅವರೆಷ್ಟು ಬೇಸರವಾಗಿದ್ದಾರೆ ಎಂದು ಸ್ಪಂದನ ಅವರಿಗೆ ತಿಳಿದು ಹೋಗಿತ್ತು. ವಾವ್ ಪಪ್ಪ, ಸೂಪರ್ ಐಡಿಯಾ ಎಂದನು ಧನುಷ್. ತಂದೆಯ ಹೃದಯದಲ್ಲಿ ಅವಳ ಸ್ಥಾನ ಏನು ಎಂದು ಅವಳು ಚೆನ್ನಾಗಿ ಅರಿತಿದ್ದಾಳೆ. ಆದರೆ ಅವಳ ಹುಟ್ಟುಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸಿಕೊಳ್ಳಲು ಇವಳಿಗೆ ಇಷ್ಟ ಇರಲಿಲ್ಲ. ಪಪ್ಪ, ನನ್ನ ಬರ್ತ್ಡೇಯನ್ನು ನೀವು ಅಂದುಕೊಂಡಂತೆ ಗ್ರ್ಯಾಂಡಾಗೆ ಮಾಡಿ, ಆದರೆ ರೆಸ್ಟೋರೆಂಟ್ ಬೇಡ. ಪ್ರತಿ ಸಲ ಮನೆಯಲ್ಲಿಯೇ ಮಾಡುವ ಹಾಗೆ ಈ ವರ್ಷವೂ ಮಾಡಿ. ಈ ಮನೆಗಿಂತ ಬೆಸ್ಟ್ ಪ್ಲೇಸ್ ಯಾವುದೂ ಇಲ್ಲ ನನಗೆ. ನೀವೇ ಹೇಳಿದ ಹಾಗೆ ಇಲ್ಲಿ ನನ್ನ ಕೊನೆಯ ಬರ್ತ್ಡೇ. ಹಾಗಾಗಿ ನನ್ನ ಬರ್ತ್ಡೇ ನೆನಪುಗಳು ಸಿಹಿ ನೆನಪುಗಳಾಗಿ ನನ್ನಲ್ಲಿ ಉಳಿಯಬೇಕು. ಅದಕ್ಕೆ ನನ್ನ ಬರ್ತ್ಡೇಯನ್ನು ಈ ಬಾರಿ ಇಲ್ಲೇ ಮಾಡಿ ಪಪ್ಪ, ಪ್ಲೀಸ್ ಎಂದು ಬೇಡಿಕೆ ಇಟ್ಟಿದ್ದಳು. ಮಗಳ ಆಸೆಗೆ ಎಂದೂ ಅಡ್ಡಬಾರದವರು, ಸರಿ, ನಿನ್ನಿಷ್ಟದಂತೆ ಆಗಲಿ, ಆದರೆ ಈ ಬಾರಿ ನಿನ್ನ ಬರ್ತ್ಡೇಗೆ ನಿನಗೆ ಸ್ಪೆಷಲ್ ಗಿಫ್ಟ್ ಕೊಡಬೇಕು ಎಂದು ಯೋಚಿಸಿದ್ದೇನೆ. ಅದು ಎಷ್ಟೇ ಕಾಸ್ಟ್ಲಿ ಆದರೂ ಪರವಾಗಿಲ್ಲ. ನನ್ನ ಮಗಳ ಖುಷಿಗಿಂತ ಹಣ ದೊಡ್ಡದಲ್ಲ ನನಗೆ. ಕಾರು, ಬಂಗ್ಲೆ, ಜ್ಯುವೆಲರಿ, ನಿನಗೆ ಯಾವ ಗಿಫ್ಟ್ ಬೇಕು ಕೇಳು ಮುದ್ದು ಎಂದರು. ಪಪ್ಪ, ನಿಜವಾಗಿಯೂ ನಾನು ಕೇಳುವ ಗಿಫ್ಟ್ ಕೊಡಿಸುತ್ತೀರಾ ಎಂದು ಕಣ್ಣರಳಿಸಿ ಕೇಳಿದಳು. ಮಗಳು ಯಾವ ಉಡುಗೊರೆ ಕೇಳುತ್ತಾಳೆ ಎಂಬ ಅಂದಾಜು ಇಲ್ಲದವರು, ಹ್ಞೂ ಮುದ್ದು, ನಿನಗಿಂತ ನನಗೆ ಯಾವುದೂ ದೊಡ್ಡದಲ್ಲ, ಕೇಳು, ಏನು ಬೇಕು ಕೊಡಿಸುತ್ತೇನೆ ಎಂದರು.
ಹಾಗಾದರೆ ನನ್ನ ಬರ್ತ್ಡೇ ದಿನವೇ ಕೇಳುತ್ತೇನೆ, ಅವತ್ತೇ ಕೊಡಿಸಿ ಎಂದಳು. ಅದು ಹೇಗೆ ಆಗುತ್ತೆ ಮುದ್ದು, ನಿನ್ನ ಬರ್ತ್ಡೇ ದಿನ ಕೇಳಿದರೆ ಅಂದೇ ತಂದುಕೊಡಲು ಆಗುತ್ತಾ ಎಂದರೆ, ಆಗುತ್ತೆ ಪಪ್ಪ, ನನ್ನ ಪಪ್ಪನಿಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ, ನಾನು ಕೇಳುವ ಗಿಫ್ಟ್ ಕೊಡಲು ನಿಮ್ಮಿಂದ ಖಂಡಿತ ಆಗುತ್ತೆ ಎಂದಳು. ಅಕ್ಕ, ನೀನು ಎಷ್ಟು ಅದೃಷ್ಟವಂತೆ ನೋಡು, ನೀನು ಕೇಳದಿದ್ದರೂ ಪಪ್ಪ ಎಲ್ಲವನ್ನೂ ನಿನಗೆ ಕೊಡಿಸುತ್ತಾರೆ, ಆದರೆ ನಾನು ಕೇಳಿದರೂ ನನಗೆ ಕೊಡಿಸಲ್ಲ ಎಂದು ಹುಸಿ ಮುನಿಸಿನಿಂದ ಹೇಳಿದಳು ಅನತಿ. ಅವಳ ಮಾತಿಗೆ ಎಲ್ಲರೂ ಆಶ್ಚರ್ಯದಿಂದ ಅವಳೆಡೆಗೆ ನೋಡಿದರೆ ಮಿಥುನ್ ಅವರು ನಗುತ್ತಲೇ, ಈಗ ನನ್ನ ಮುದ್ದು ಮಗಳಿಗೆ ಏನು ಬೇಕು ಎಂದಿದ್ದರು. ಹೋಗಿ ಅವರ ಪಕ್ಕ ಕುಳಿತು ಎರಡು ಕೈನಿಂದ ಅವರ ಕೊರಳನ್ನು ತಬ್ಬಿದವಳು, ಪಪ್ಪ, ಈ ವರ್ಷ ನನ್ನ ಬರ್ತಡೆಗೆ ಹೊಸ ಕಾರು ಕೊಡಿಸಿ ಎಂದಳು. ಕಾರ್ ಮನೆಯಲ್ಲಿಯೇ ಇದಾವಲ್ಲ ಬಂಗಾರ, ಈಗ ಕಾರಿನಲ್ಲಿಯೇ ತಾನೇ ನೀನು ಓಡಾಡುತ್ತಿರುವುದು ಎಂದು ಅವಳ ಭುಜ ಬಳಸಿ ಹೇಳಿದರು. ಅದೆಲ್ಲ ನಿಮ್ಮದು, ಅಣ್ಣಂದು, ಮಮ್ಮಿದು, ನನ್ನ ಸ್ವಂತದ್ದು ಅಂತ ಇಲ್ಲ. ನನ್ನ ಫ್ರೆಂಡ್ಸ್ ಎಲ್ಲ ಅವರ ಸ್ವಂತ ಕಾರಿನಲ್ಲಿ ಬರ್ತಾರೆ ಗೊತ್ತಾ, ಅದಕ್ಕೆ ಈ ವರ್ಷ ನನಗೆ ಹೊಸ ಕಾರ್ ಬೇಕು ಎಂದು ಮುಖ ಊದಿಸಿ ಹೇಳಿದಳು. ಅನತಿ, ಮನೆಯಲ್ಲಿ ಇರುವ ಕಾರುಗಳು ಕೂಡ ನಿನ್ನ ಪಪ್ಪನ ಹಣದಿಂದ ತಂದಿರುವುದು. ಈಗ ನಿನಗೆ ಕೊಡಿಸಬೇಕು ಎಂದರೂ ಕೂಡ ಅವರೇ ಹಣ ಕೊಡುವುದು. ಆಗಿದ್ದಾಗ ಯಾವ ಕಾರಾದರೆ ನಿನಗೇನು? ಈಗೇನು ನೀನು ನಡೆದು ಹೋಗುತ್ತಿಲ್ಲವಲ್ಲ, ಕಾರಿನಲ್ಲೇ ತಾನೇ ಹೋಗುತ್ತಿರುವುದು. ಇನ್ನು ಮುಂದೆ ಕೂಡ ಹಾಗೆ ಹೋಗು. ಇಷ್ಟು ಬೇಗ ನಿನಗೆ ಹೊಸ ಕಾರು ಬೇಡ. ನಿನ್ನ ಡಿಗ್ರಿ ಕಂಪ್ಲೀಟ್ ಆದ ಮೇಲೆ ನಾನೇ ನಿನಗೆ ಹೊಸ ಕಾರು ಕೊಡಿಸುತ್ತೇನೆ. ಆರಾಧ್ಯ ಎಂದಾದರೂ ನನಗೆ ಹೊಸ ಕಾರು ಬೇಕು ಎಂದು ಕೇಳಿದ್ದಾಳಾ? ನೀನು ಯಾಕೆ ಹೀಗೆ ಹಠ ಮಾಡ್ತೀಯಾ ಎಂದು ಮಗಳಿಗೆ ಗದರಿದರು ಸ್ಪಂದನ. ಯಾಕೆ ಮಮ್ಮಿ, ಹೋದ ವರ್ಷವೇ ಪಪ್ಪ ಅಕ್ಕನಿಗೆ ಕಾರು ತೆಗೆದುಕೊಡುತ್ತೇನೆ ಎಂದು ಕೇಳಿದ್ದಕ್ಕೆ ಅಕ್ಕನೇ ತಾನೇ ಬೇಡ ಎಂದಿದ್ದು. ಆದರೆ ನಾನು ಕೇಳಿದರೂ ನೀವು ಕೊಡಿಸುವುದಿಲ್ಲ ಎಂದು ಕೋಪದಲ್ಲಿ ಹೇಳಿ ಅಲ್ಲಿಂದ ಅಳುತ್ತಲೇ ಎದ್ದು ಹೋಗಿದ್ದಳು. ಮಮ್ಮಿ, ನಿಮ್ಮ ಮಾತಿಗೆ ಬೇಸರ ಮಾಡಿಕೊಂಡು ಹೋದಳು ನೋಡಿ, ತುಂಬ ದಿನದಿಂದ ಕೇಳುತ್ತಿದ್ದಾಳೆ, ಕೊಡಿಸೋಣ ಬಿಡಿ ಮಮ್ಮಿ, ಅವಳಿಗೂ ಖುಷಿಯಾಗುತ್ತದೆ ಎಂದನು ಧನು. ಧನು, ಅವಳ ಬೇಸರ ಸ್ವಲ್ಪ ಸಮಯ ಅಷ್ಟೇ, ಆಮೇಲೆ ಸರಿ ಹೋಗುತ್ತಾಳೆ, ಸುಮ್ಮನಿರು. ಲಕ್ಷಾಂತರ ರೂಪಾಯಿಯ ಹೊಸ ಕಾರು ಎಂದರೆ ಜಾತ್ರೆಯಲ್ಲಿ ಸಿಗುವ ಮಕ್ಕಳ ಆಟಿಕೆ ಎಂದು ತಿಳಿದಿದ್ದಾಳೆ. ಅವಳು ಕೇಳಿದ್ದನ್ನೆಲ್ಲ ಕೊಡಿಸುತ್ತಾ ಹೋದರೆ ಹಣದ ಬೆಲೆ ತಿಳಿಯುವುದಿಲ್ಲ ಅವಳಿಗೆ. ಮೊದಲು ಅವಳಿಗೆ ಶ್ರಮದ ಬೆಲೆ, ಹಣದ ಬೆಲೆ ಅರ್ಥವಾಗಬೇಕು ಎಂದರು. ಆದರೂ ಮಮ್ಮಿ ತುಂಬ ಬೇಜಾರು ಮಾಡಿಕೊಂಡು ಹೋದಳು ಎಂದು ಆರಾಧ್ಯ ಕೂಡ ಬೇಸರದಲ್ಲಿಯೇ ಹೇಳಿದಳು. ಮುದ್ದು, ನಿನ್ನ ಮಮ್ಮಿಗೆ ಯಾರ ಬೇಸರವನ್ನು ತನ್ನ ಮಾತಿನ ಮೂಲಕವೇ ಹೇಗೆ ಕಡಿಮೆ ಮಾಡಬೇಕು ಎಂದು ತುಂಬ ಚೆನ್ನಾಗಿ ಗೊತ್ತು, ಅವಳೇ ನೋಡಿಕೊಳ್ಳುತ್ತಾಳೆ ಬಿಡು ಎಂದು ಹೆಂಡತಿಯನ್ನೇ ನೋಡಿಕೊಂಡು ನಗುತ್ತಲೇ ಹೇಳಿದರು. ಅವರ ಮಾತಿಗೆ ಎಲ್ಲರ ಮುಖದಲ್ಲೂ ನಗು ಅರಳಿತು.
ಸುಗುಣ ಅವರ ಎದುರಿಗೆ ಮಿಥುನ್ ಅವರು ಆಡಿದ ಮಾತನ್ನು ಕೇಳಿ ಸ್ಪಂದನ ಅವರ ಮುಖದಲ್ಲಿ ನಾಚಿಕೆ ಆವರಿಸಿತು. ಹಾಗೆ ಗಂಡನ ಮೇಲೆ ಹುಸಿ ಮುನಿಸು ಕೂಡ ಮೂಡಿತು. ಪ್ರೀತಿ ತುಂಬಿದ ಚಂದದ ಸಂಸಾರ ಅದು. ಪ್ರೀತಿ, ನಂಬಿಕೆ, ಧೈರ್ಯ, ಆತ್ಮವಿಶ್ವಾಸ ಈ ಸಂಸಾರದ ನಾಲ್ಕು ಕಂಬಗಳು. ಆ ಗಟ್ಟಿ ಕಂಬಗಳನ್ನು ಅಲುಗಾಡಿಸಲು ಯಾವ ಕ್ಷಣದಲ್ಲಿ ಬೇಕಾದರೂ ಬಿರುಗಾಳಿ ಬೀಸಬಹುದು ಎಂದು ಅಲ್ಲಿ ಯಾರಿಗೂ ತಿಳಿದಿಲ್ಲ. ಆದರೆ ಆರಾಧ್ಯ ಮಾತ್ರ ತನ್ನ ಬರ್ತಡೇ ದಿನವೇ ತಂದೆಗೆ ತನ್ನ ಪ್ರೀತಿಯ ವಿಷಯವನ್ನು ಹೇಳಬೇಕು ಎಂದು ಆಗಲೇ ನಿರ್ಧಾರ ಮಾಡಿದ್ದಾಳೆ. ಅಣ್ಣ, ನನ್ನ ಎಂಗೇಜ್ಮೆಂಟ್ಗೆ ಸ್ಕೂಲ್ ಸ್ಟಾಫ್ ಎಲ್ಲರನ್ನೂ ಇನ್ವೈಟ್ ಮಾಡೋಣ ಎಂದುಕೊಂಡಿದ್ದೇನೆ ಎಂದಳು. ಅಂದು ಧನುಷ್ ಮದುವೆಗೆ ಕರೆಯಬೇಕಾಗುತ್ತದೆ ಎಂದು ಮದುವೆ ಸೆಟ್ಟಾಗಿರುವ ವಿಷಯವನ್ನು ಮುಚ್ಚಿಟ್ಟಿದೀಯಾ ಎಂದು ಹಂಗಿಸಿದ್ದರಿಂದ ಬೇಸರವಾದವಳು ಎಂಗೇಜ್ಮೆಂಟ್ಗೆ ಎಲ್ಲರನ್ನೂ ಕರೆಯಬೇಕು ಎಂದು ನಿರ್ಧರಿಸಿದ್ದಳು. ಶರದಿ, ಅವರನ್ನೆಲ್ಲ ಎಂಗೇಜ್ಮೆಂಟ್ಗೆ ಯಾಕೆ ಕರೆಯುವುದು? ಮದುವೆಗೆ ಕರೆದರೆ ಆಗುವುದಿಲ್ಲವಾ? ಈಗ ಕರೆದರೆ ಖರ್ಚು ಜಾಸ್ತಿಯಾಗುತ್ತದೆ ತಡೆ ತಡೆದು ನುಡಿದರು ವಸುಂಧರ. ಮಗನಿಗೆ ಹೊರೆ ಮೇಲೆ ಹೊರೆ ಆಗುವುದು ಅವರಿಗೆ ಇಷ್ಟವಿಲ್ಲ. ಅಮ್ಮ, ಏನೂ ಆಗುವುದಿಲ್ಲ, ಎಂಗೇಜ್ಮೆಂಟ್ ಮಾಡುವುದೇ ಉಂಟಂತೆ, ಸ್ವಲ್ಪ ಗ್ರ್ಯಾಂಡಾಗಿ ಮಾಡಿದರೆ ಆಯಿತು, ಎಲ್ಲರನ್ನೂ ಕರೆಯಲಿ ಬಿಡು ಎಂದವನು, ಈಗಲೇ ಕರೆಯುವುದು ಬೇಡ ಶರದಿ, ಅವರು ಡೇಟ್ ಮರೆತರೆ ಕಷ್ಟ, ಎಂಗೇಜ್ಮೆಂಟ್ ಇನ್ನೊಂದು ವಾರ ಇದೆ ಎನ್ನುವಾಗ ಎಲ್ಲರಿಗೂ ಹೇಳು. ಮೊದಲು ನಾಳೆ ಹೋಗಿ ನಿನಗೆ ಸೀರೆ ಹಾಗೂ ಹುಡುಗನಿಗೆ ಉಂಗುರ ಹಾಗೂ ಕೆಲವು ವಸ್ತುಗಳನ್ನು ತರುವುದಿದೆ, ತಂದು ಬಿಡೋಣ ಎಂದನು. ಆಯಿತು ಅಣ್ಣ ಎಂದಿದ್ದಳು. ಇರುವ ಒಬ್ಬಳು ತಂಗಿಯನ್ನು ಮದುವೆಯನ್ನು ಗ್ರ್ಯಾಂಡಾಗಿ ಮಾಡಬೇಕು ಎಂದು ನಿರ್ಧರಿಸಿದ್ದನು. ಅದಕ್ಕೂ ಮೊದಲು ಎಂಗೇಜ್ಮೆಂಟ್ ಕೂಡ ಗ್ರ್ಯಾಂಡಾಗಿ ಇರಬೇಕು ಎಂದು ಆಗಲೇ ಅದರ ತಯಾರಿಯನ್ನು ಮಾಡುತ್ತಲೇ ಇದ್ದನು. ಅವರ ಮನೆಯ ಮುಂದೆ ಜಾಗ ವಿಶಾಲವಾಗಿದ್ದರಿಂದ ಅಲ್ಲಿಯೇ ಎಂಗೇಜ್ಮೆಂಟ್ ಮಾಡಬೇಕು ಎಂದು ನಿರ್ಧರಿಸಿ ಈಗಾಗಲೇ ಅಡುಗೆಯವರಿಗೆ, ಡೆಕೋರೇಷನ್ ಅವರಿಗೆ ಹೇಳಿದ್ದನು. ಆದರೆ ಬಂಧು ಬಳಗದವರಿಗೆ ಮಾತ್ರ ಎಂಗೇಜ್ಮೆಂಟ್ ಹತ್ತಿರದಲ್ಲಿ ಹೇಳಿದರಾಯ್ತು ಎಂದು ಯಾರಿಗೂ ಹೇಳದೆ ಸುಮ್ಮನಾಗಿದ್ದನು. ಅಂದು ಶರದಿಯನ್ನು ಕರೆದುಕೊಂಡು ಶಾಪಿಂಗ್ ಎಂದು ಬಂದಿದ್ದನು. ಅವಳನ್ನು ಮೊದಲು ಕರೆತಂದದ್ದು ಸೀರೆ ಆರಿಸಲು. ಆದರೆ ಅಲ್ಲಿ ರಾಶಿ ರಾಶಿ ಸೀರೆ ಇದ್ದರೂ ಯಾವ ಸೀರೆಯನ್ನು ಆರಿಸಬೇಕು ಎಂಬುದೇ ತಿಳಿಯಲಿಲ್ಲ ಅವಳಿಗೆ. ಮನಸ್ಸು ಈಗಾಗಲೇ ಗೊಂದಲದ ಗೂಡಾಗಿದ್ದರಿಂದ, ಅಣ್ಣ, ಇದರಲ್ಲಿ ಯಾವುದು ಆರಿಸಬೇಕು ಎಂದು ನನಗೆ ತಿಳಿಯುತ್ತಿಲ್ಲ, ನೀನೇ ಆರಿಸು ಎಂದು ಸೀರೆ ಆರಿಸುವ ಕೆಲಸವನ್ನು ರಿಷಿಗೆ ವಹಿಸಿಬಿಟ್ಟಳು. ಅವಳ ಮಾತಿಗೆ ನಕ್ಕವನು ಅವಳಿಗೆ ಒಪ್ಪುವಂತಹ ಹಳದಿ ರೇಷ್ಮೆ ಸೀರೆಯನ್ನು ಆರಿಸಿ, ಇದು ನೋಡು ಹೇಗಿದೆ ಎಂದರೆ ಅದರ ಬೆಲೆಯನ್ನು ನೋಡಿದವಳು, 10,000 ಇದೆ ಅಣ್ಣ, 5,000ದ ಸೀರೆ ನೋಡು, ಇದು ಬೆಲೆ ಹೆಚ್ಚಾಯಿತು ಎಂದಳು. ಪರವಾಗಿಲ್ಲ ಬಿಡು ಶರದಿ, ಬೆಲೆ ಹೆಚ್ಚಾದರೂ ಈ ಸೀರೆ ನಿನಗೆ ತುಂಬ ಚೆಂದವಾಗಿ ಒಪ್ಪುತ್ತದೆ, ಇದನ್ನೇ ತೆಗೆದುಕೊಳ್ಳೋಣ ಎಂದು ಆ ಸೀರೆಯನ್ನೇ ಕೊಡಿಸಿದನು. ಇನ್ನು ಹುಡುಗನಿಗೆ ರಿಂಗ್ ತೆಗೆಯಲು ಒಡವೆ ಅಂಗಡಿಗೆ ಹೋಗಿದ್ದರು. ಯಶಸ್ಗೆ ಯಾವ ರೀತಿಯ ರಿಂಗ್ ಇಷ್ಟವಾಗುತ್ತದೆ ಎಂದು ರಿಷಿಗೆ ತಿಳಿಯದೇ ಇದ್ದಿದ್ದರಿಂದ ಅವನನ್ನೇ ಕೇಳೋಣ ಎಂದು ಅವನಿಗೆ ಕರೆ ಮಾಡಿದರೆ ಅವನು ಕರೆ ಸ್ವೀಕರಿಸಲಿಲ್ಲ. ರಿಷಿ ಪದೇ ಪದೇ ಕರೆ ಮಾಡುವುದನ್ನು ನೋಡಿದವಳು, ಅಣ್ಣ, ನೀನು ಅಳತೆ ಯಾವುದಾದರೂ ಒಂದು ರಿಂಗ್ ಆರಿಸು, ಅವರಿಗೆ ಸರಿ ಹೊಂದಲಿಲ್ಲ ಎಂದರೆ ಎಕ್ಸ್ಚೇಂಜ್ ಮಾಡಬಹುದು ಎಂದಳು. ಶರಧಿ ಹೇಳಿದ ಮಾತು ಸರಿ ಎನಿಸಿ ಅಂಗಡಿಯವರನ್ನು ಎಕ್ಸ್ಚೇಂಜ್ ಮಾಡಬಹುದಾ ಎಂದು ಕೇಳಿ ಒಂದು ರಿಂಗ್ ಆರ್ಡರ್ ಕೊಟ್ಟು ಬಂದಿದ್ದನು. ಎಂಗೇಜ್ಮೆಂಟ್ ತಯಾರಿ ಹೇಗೆ ನಡೆಯುತ್ತಿದೆ? ಶರಧಿ ಜೊತೆ ಪ್ರತಿದಿನ ಮಾತನಾಡಿ ತಿಳಿದುಕೊಳ್ಳುತ್ತಿದ್ದಳಾದರೂ ರಿಷಿಯನ್ನು ಮಾತನಾಡಿಸುವುದಕ್ಕೋಸ್ಕರ ತನ್ನ ಅಣ್ಣ ನೀಡಿದ ಫೈಲ್ ಅನ್ನು ಅವನಿಗೆ ಕೊಡಲು ಬಂದವಳು ಮೆಲು ಧ್ವನಿಯಲ್ಲಿ ಕೇಳಿದಳು. ಈಗ ಅವಳ ಜೊತೆ ಮಾತನಾಡದಿದ್ದರೆ ತಪ್ಪಾಗುತ್ತದೆ ಎಂದು ಯೋಚಿಸಿದವನು, ಹಾ, ಎಲ್ಲವೂ ಚೆನ್ನಾಗಿ ನಡೆಯುತ್ತಿದೆ ಎಂದು ಆ ಫೈಲ್ ನೋಡುತ್ತಲೇ ಹೇಳಿದನು. ನನ್ನನ್ನು ಎಂಗೇಜ್ಮೆಂಟ್ಗೆ ಕರೆಯುವುದಿಲ್ಲವಾ ಎಂದಳು. ಶರಧಿ ಇನ್ವೈಟ್ ಮಾಡುತ್ತಾಳೆ ಬನ್ನಿ ಎಂದವನ ಮಾತು ಕೇಳಿದವಳಿಗೆ ಬಹಳ ಬೇಸರವಾಯಿತು. ಅಂದರೆ ನೀವು ಇನ್ವೈಟ್ ಮಾಡುವುದಿಲ್ಲವೇ ಒಬ್ಬಳು ಫ್ರೆಂಡ್ ಆಗಿ ಎಂದವಳ ಮಾತಿಗೆ ಪ್ರತ್ಯುತ್ತರ ನೀಡದೆ ಫೈಲ್ ಹಿಡಿದು ಅದನ್ನು ಕೊಡಲು ತಾನೇ ಧನುಷ್ ಚೇಂಬರಿಗೆ ಹೋಗಿದ್ದನು. ಅದೇ ಬೇಸರದಲ್ಲಿ ತಾನೂ ಕೂಡ ಅವನ ಹಿಂದೆ ಹೋಗಿದ್ದಳು. ಅಂದು ಎಂಗೇಜ್ಮೆಂಟ್ ರಿಂಗನ್ನು ಆರ್ಡರ್ ಕೊಟ್ಟು ಬಂದವನು ಅದನ್ನು ತೆಗೆದುಕೊಂಡು ಬರಲು ಸಹ ಅವನಿಗೆ ಸಮಯ ಇರಲಿಲ್ಲ. ಅದನ್ನು ಕಚೇರಿಯಲ್ಲಿ ನೆನೆಸಿಕೊಂಡವನು ಆಫೀಸ್ ಮುಗಿಸಿ ಮನೆಗೆ ಹೋಗುವಾಗ ರಿಂಗ್ ತೆಗೆದುಕೊಂಡು ಹೋಗೋಣ ಎಂದು ಯೋಚಿಸಿ ಆಫೀಸ್ ಮುಗಿದ ನಂತರ ಒಡವೆ ಅಂಗಡಿಗೆ ಬಂದವನು ಆರ್ಡರ್ ಕೊಟ್ಟಿದ್ದ ರಿಂಗ್ ತೆಗೆದುಕೊಂಡು ಹೊರಗೆ ಬಂದಿದ್ದನು. ರಿಂಗ್ ಡಿಸೈನ್ ಚೆನ್ನಾಗಿದೆಯಾ ಎಂದುಕೊಂಡವನು ಅದನ್ನು ಇನ್ನೊಮ್ಮೆ ನೋಡೋಣ ಎಂದು ಬಾಕ್ಸ್ ಓಪನ್ ಮಾಡುವಾಗಲೇ ಅವನ ಕಣ್ಣಿಗೆ ಯಶಸ್ ಕಂಡಿದ್ದನು. ಅವನ ಕೈಯಲ್ಲಿದ್ದ ಕವರ್ಗಳೇ ಅವನು ಶಾಪಿಂಗ್ಗೆ ಬಂದಿದ್ದಾನೆ ಎಂದು ತಿಳಿಯುತ್ತಿತ್ತು. ಒಂದು ಕೈಯಲ್ಲಿ ಕವರ್ ಹಿಡಿದಿದ್ದರೆ ಇನ್ನೊಂದು ಕೈಯಲ್ಲಿ ಒಂದು ಹುಡುಗಿಯ ಕೈ ಹಿಡಿದಿದ್ದನು. ಆ ಹುಡುಗಿಯನ್ನು ನೋಡಿದರೆ ಗರ್ಭಿಣಿ ಎನಿಸಿತು ರಿಷಿಗೆ. ತುಂಬು ಗರ್ಭಿಣಿ ಅಲ್ಲದಿದ್ದರೂ ಹೊಟ್ಟೆ ಸ್ವಲ್ಪ ಮುಂದೆ ಬಂದಿದ್ದರಿಂದ ಅವಳು ಗರ್ಭಿಣಿ ಎಂದು ಸುಲಭವಾಗಿ ತಿಳಿಯುತ್ತಿತ್ತು. ಆ ಹುಡುಗಿ ಯಾರು ಎಂದು ತಿಳಿಯಲಿಲ್ಲ ರಿಷಿಗೆ. ಅಷ್ಟು ಸುಲಭವಾಗಿ ಅನುಮಾನ ಪಡುವಂತಹ ವ್ಯಕ್ತಿತ್ವ ಅವನದಲ್ಲ. ಹೇಗಿದ್ದರೂ ರಿಂಗ್ ಇಲ್ಲಿಯೇ ಇದೆ, ಅವನಿಗೆ ಒಮ್ಮೆ ತೋರಿಸೋಣ ಎಂದು ಯಶಸ್ ಎಂದು ಕೂಗುತ್ತಲೇ ಮುಂದೆ ಹೆಜ್ಜೆ ಇರಿಸಿದನು. ಆದರೆ ರಿಷಿಯ ಕೂಗು ಅವನಿಗೆ ಕೇಳಿಸಲಿಲ್ಲ. ಬೈಕ್ ಹತ್ತಿ ಹಿಡಿದಿದ್ದ ಕವರ್ಗಳನ್ನು ಬೈಕ್ ಮುಂದೆ ಇರಿಸಿದವನು ಆ ಹುಡುಗಿಯನ್ನು ನಿಧಾನವಾಗಿ ತನ್ನ ಬೈಕ್ ಮೇಲೆ ಕೂರಿಸಿಕೊಂಡು ಹೊರಟೇ ಬಿಟ್ಟನು. ಆ ಹುಡುಗಿ ಕೂಡ ಯಶಸ್ನ ಹೊಟ್ಟೆಯನ್ನು ಬಿಗಿಯಾಗಿ ಹಿಡಿದು ಕುಳಿತಿದ್ದಳು. ಅದನ್ನು ನೋಡಿದ ರಿಷಿಗೆ ಈಗ ಸ್ವಲ್ಪ ಅನುಮಾನ ಬರಲು ಶುರುವಾಯಿತು. ಕೈಯಲ್ಲಿ ಹಿಡಿದಿದ್ದ ರಿಂಗ್ ಬಾಕ್ಸನ್ನು ಜೇಬಿಗೆ ಇರಿಸಿದವನು ಅವನನ್ನು ಫಾಲೋ ಮಾಡಿಕೊಂಡು ಹೋಗಿದ್ದನು. ಮುಂದುವರೆಯುವುದು. ರಿಷಿ ಯಶಸ್ನ ಜೊತೆ ಇರುವ ಹುಡುಗಿ ಯಾರು ಎಂದು ತಿಳಿದುಕೊಳ್ಳುತ್ತಾನಾ ಎಂದು ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಧನ್ಯವಾದಗಳು.